Devadurga ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದಿಂದ ರೈತ ಸಮುದಾಯಕ್ಕೆ ಮೋಸ ಮಾಡ್ತಾ ಇದ್ದ ವಿಜಯಲಕ್ಷ್ಮಿ ಟ್ರೇಡರ್ಸ್ ಎನ್ನುವ ಬೀಜ ಮಾರಾಟ ಮಾಡುವ ಅಂಗಡಿಯ ಪರಿಶೀಲನೆ ನಡೆಸಿದರು. ಸಮುದಾಯಕ್ಕೆ ಮೋಸ ಮಾಡ್ತಿದ್ದಾರೆ ಎನ್ನುವಂಥ ರೈತರ ದೂರಿನ ಮೇರೆಗೆ ರೈತ ಸಂಘಟನೆ ತಾಲೂಕು ಪದಾಧಿಕಾರಿಗಳು ಆ ಮೋಸ ಮಾಡ್ತಾ ಇರುವ ಅಂಗಡಿಯ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಕೂಡಲೇ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗೆ ದೂರಿನ ಕರೆ ಮಾಡಿ ತಿಳಿಸಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಕೃಷಿ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ಅಂಗಡಿಯ ಅಕ್ರಮಗಳು ಎಲ್ಲ ಒಂದು ಕಂಪನಿಯ ಬೀಜಗಳು ಕಣ್ಣಿಗೆ ಕಂಡುಬಂತು. ಆ ಕೃಷಿ ಇಲಾಖೆ ಅಧಿಕಾರಿಗಳು ರೈತ ಸಮುದಾಯಕ್ಕೆ ಮೋಸ ಮಾಡಿದ ಅಂಗಡಿಯ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ರೈತ ಸಮುದಾಯಕ್ಕೆ ಮುಂದೆ ಈ ರೀತಿ ಆಗದಂತೆ ದೇವದುರ್ಗ ತಾಲೂಕಿನ ಒಂದು ಅಂಗಡಿಗಳ ವಿರುದ್ಧ ಕೃಷಿ ಅಧಿಕಾರಿಗಳು ಗಮನ ವಹಿಸಬೇಕಾಗಿದೆ. ವರದಿ ಕೆ ಅಮೃತಾ ಪಾಟೀಲ್, suddi9tv, Devadurga.
ಇದರಲ್ಲಿ ಬಿಲ್ ಹಾಕಿ ಕೊಡಂತ ಕೇಳಿದ್ರೆ 860 ರೂಪಾಯಿ ಹಾಕಿದ್ದಾರೆ ಒಂದನೇದು. ಇದಾದ ನಂತರ ನೀನು ನಮ್ಗೆ ಬಿಲ್ ಕೇಳಿದ್ರೆ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಬರ್ಲ ಅವ್ರು ಸಾವಿರ ಬರ್ಲಿ.
ಇಲ್ಲ ಮಾಡ್ಸಂತ
ಸೀಲ್ ಮಾಡ್ಸಕ್ಕೆ ಅದೇನು ಹೆಚ್ಚಿಗೆ ಮಾಡಿದೆ ಮಾಲಾರ ಸುಮ್ಮನೆ ಹಾಕ್ರಿ, ತಪ್ಪೇನ ಅದು ಹಾಕ್ರಿ, ಅದೇನು ಹೆಚ್ಚಿಗೆ.
ಮತ್ತೆ ಏನ್ ತಪ್ಪಿಲ್ರಿ, ಆರಾಮನ ಐಷಾರಾಮದಾಗನ ಕಾಣವಲ್ದ ಏನಪ್ಪ ಆರಾಮಿದ್ದೀನಿ.
ಐಸರಾಮ ಹೆಂಗಾತದಣ್ಣ?
ಅಲ್ಲಪ್ಪ, ಆ ಕಡೆ ಬಂದು ಮಾತಾಡೋಣ ತಾಳ್ರಿ ಮಾರ್ರೆ, ಒಂದು ಇವ್ರು ಬರ್ತಾರೆ.
ನೀನು ಹೆಂಗ ರೈತ, ನಾನು ಹೆಂಗೆ ರೈತ.
ಏ ನೀ ರೈತಲ್ಲ, ರೈತ ಈ ನಮೂನಿ ಮಾಡ್ತೀವಿ.
ಈ ಮಾತಾಡಬೇಡ ನೀನು. ಈ ಮಾತಾಡಿದ್ರೆ ಅವಮಾನ ಮಾಡಿದಂಗ, ರೈತರಿಗೆ ಅವಮಾನ ಮಾಡಿದಂಗ ಆತದ ನೀನು.
ಈ ಮಾತಾಡಿದ್ರೆ ನಮಗೆ
ಅವಮಾನ ಮಾಡಿದಂಗ ನೀನು ಮಾತಾಡಬೇಡ.
ಆಯ್ತು, ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ.
ನಾಚಿಕೆನ ಬರ್ತದೋ ರೈತ ಅಂತ.
ರೈತರ ಪರವಾಗಿದ್ದ ನೀ ಸಾವಿರ ಹೆಚ್ಚಿಗೆ ಯಾಕೆ ಮಾಡಕತ್ತ?
ನೀನು ಅಂಗಡಿ ಮುಂದೆ ಎಣ್ಣೆ ಕುಡ್ದು ಸಾಯ್ತೀವಿ ನೋಡ.
ಹಾ.
ಈ ಮಾತಾಡಿದೆ ಅಂದ್ರ. ತಪ್ಪೇನ ನೋಡ್ಕೇರಿ.
ಹಾ, ಏ ಇಲ್ಲ ಈ ಮಾತಾಡ್ತಾನ.
ಬೇಡ.
ಹಾ ಹಾ,
ರೇಟ್ಗಾಗ
ರೈತರ ಪರವಾಗಿರ್ತೀವಿ ರೈತರು.
ಇಲ್ಲ ಹೇಳು. ಸಾವಿರ ಸಾವಿರ ಇಲ್ಲಿ ಸಾಕ್ಷಿ ತಗರೀಗ. ವಿಡಿಯೋ ಮಡಿಕೆಪ್ಪ.
1250 ಕೊಟ್ಟು ಮರ್ಕಲ್ಲರಿಗೆ
ಹಾ, ವಿಡಿಯೋ ಮಡಿಕೆ ತಗ.
ಇಲ್ಲಿ ಕೃಷಿ ಅಧಿಕಾರಿ
1250 ಕೊಟ್ಟಿದಂತಲ್ಲ, 1200 ಒಬ್ಬ 50 ಒಬ್ರು ಕೊಟ್ಟಿದ್ದೆ, 1300 ಒಬ್ರು ಕೊಟ್ಟಿದ್ ನೋಡಿ
ವಿಡಿಯೋ ಮಡಿಕೆ. ಹಾ, ಇಲ್ಲ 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 ಇಲ್ಲ, ಎಷ್ಟು ಕೊಟ್ಟನ?
ಯಾವ್ದು?
ಮರ್ಕಲಿಗೆ ಯುವ ಶಕ್ತಿ.
ಹಾ, ನೋಡು.
ಹಾ, ನೋಡು.
ಅಲ್ಲ ಇಲ್ಲ, ಎಷ್ಟು ಕೊಟ್ಟನ?
ಇಲ್ಲೇ US ಇಲ್ಲ.
ಕರ್ಕೊಂಬ ಎಲ್ಲಾರು 1300 ಒಬ್ರು ಒಯ್ದಾರ, 1250 ಒಬ್ರು ಒಯ್ದಾರ.
ಹಾ ಹಾ, ನಿನ್ನ ಹೆಸರೇನು?
ಸಾವಣ್ಣ ನಮ್ಮ ಮರ್ಕಲ್.
ಯಾವ ಊರು? ಮರ್ಕಲ್. ವೆರಿ ಗುಡ್, ಹಿಂಗಿರ್ಬೇಕ್ರಿ. ತಗ ಸಾಕ್ಷಿ ಏಡಿಗೆ
ಇವಾಗಿಂದಲ್ಲ ಸರ್, ಅವಾಗಿಂದ.
ನೀವಿದ್ರೆ ಯಾರಿದ್ರೆ? ಯಾರಮ್ಮ?
ಕರಿ ಕರಡಿ.
ಅಲ್ಲ ಇರ್ಲಿ, ಅಲ್ಲ ಇಲ್ಲಿ ರೊಕ್ಕ ಇಸ್ಕೊಂಡ. ಮತ್ತೆ ಇಲ್ಲ ಅಂತ ಹೇಳ್ತಾನೆ ಮತ್ತೆ.
ಇಲ್ಲ, ನಾನು ಬರ್ದೆ ಅದು ರೇಟ್ ಏನು ಹೇಳಿಲ್ಲ, ಏನಿಲ್ಲ ನಾನು.
ಇಲ್ಲ ಸರ್, ಅಂಗಡಿಯಾಗಿರೋರಿಗೆ ಹೆಂಗ್ ಗೊತ್ತಿರ್ಲಿಲ್ಲ ಮಾಹಿತಿ?
ಸತ್ಯವಲ್ಲ, ನಾನು ಹೇಳದ್ ತಿಳ್ಕೊಳ್ಳಿ ಫಸ್ಟ್. ನಾನು ಹೇಳ್ದೇನು?
ಇಲ್ಲ ಇಲ್ಲ ಅಮ್ಮ, ಅದು ಒಂದು ಬೀಜ ಅಲ್ಲ, 1350 ರೂಪಾಯಿ ಹೆಂಗ್ ಕೊಡ್ಬೇಕಂತ?
ನಾನು ಬಂದದ್ದು ನನಗೆ ಹೇಳಿದ್ರಿ 1300 ಕೊಡ್ತೀನಿ ರೀ, ಖಾಲಿ ಆಗ್ಯಾವ ಅಂದ್ರಿ, ಮತ್ತೆ ಒಳಗಾವ್ರಿ ಕೊಡ್ತೀನಿ ಅಂತ ಹೇಳಿದ್ರಿ.
ಅಲ್ಲ, ಅದನ್ನು ಎಷ್ಟು ಅಂತ ಹೇಳಿದೆ?
ಯಾವ ಯಾವ ಊರ ಅಂತ ಕೇಳಿದ್ರಿ, ನಾನು ಯಾದಗಿರಿ ಕಡೆ ಅಂತ ಹೇಳಿದೆ. ಹೇಳಿದ ಮೇಲೆ ಆಯ್ತು ರೀ ಅಂದ್ ಮತ್ತೆ ಹೋಗಿ ಮತ್ತೆ ಬಂದೀವಿ ನಾವು. ಬಂದ್ಮೇಲೆ ನಾನು ನ್ಯಾಯ ಮಾಡಿದ್ರಿ, MRP ಇದು ಬಿಲ್ಲೆ ಇದ್ರಾಗ 500ದ 184 ರೂಪಾಯಿ ಬರ್ದ್ರಿ.
ನಾ ಏನಂದೆ?
ನಮ್ಮಲ್ಲಿ ಇಸ್ರಂದದ್ದು ಇಲ್ಲಿ ತಡ್ರಿ, ಇಸ್ರಂದದ್ದು 700ದ 800 8,000 ಕೊಟ್ಟಿದ್ದೆ.
ನಾ ಏನಂದೆ?
ಅದ್ರಾಗ 200 ವಾಪಸ್ ಕೊಟ್ರಿ. ತಗೊಂಡದ್ದು ಇಲ್ಲೇ ಆದ್ರಿ, ವಿಡಿಯೋನ ಐತೆ.
ಅಲ್ಲ, ನಾನು ಏನಂದ ನಿನಗೇನು ಮಾತಾಡ?
ನೀವು ಹೇಳ್ರಿ 1300 ಅಂತ ಹೇಳಿರ್ರಿ.
ಯಾವಾಗ ನಾನು
ಈಗ ಜಸ್ಟ್ ಒಂದು ತಾಸದಿಂದ.
ರೇಟ್ ಮಾತಾಡಿದ್ನೆ?
ರೇಟನ ಮಾತಾಡ್ರಿ, ಅದನ್ನ ವಿಡಿಯೋ ಆದ್ರಿ ಸರ್.
ಇಲ್ಲ ಇಲ್ಲ, ಯಾಕೆ ಬರಲ್ಲ? ಅದಕ್ಕೆ ಬರ್ತಾನ, ಯಾಕೆ ಸುಮ್ಮನೆ ಬರ್ಲಿ.
ಅವೆಲ್ಲ.
ನಾವು ಹೇಳಿ ಕಟ್ಟುನಿಟ್ಟಾಗಿ ಹೇಳಿವಿ, ಹಿಂಗೆ ನೋಡೋಣ ಹಿಂಗೆ ಹಿಂಗಿಲ್ಲ ಅಂತ. ಆಯ್ತಪ್ಪ ಅಂತ ನೀನೇನು ಹೇಳಿದ್ ಹೊರಗೆ ಬಂದ್ಗೇಸಿ ಒಳ್ಳೆ ಕಾರ್ಯಕ್ರಮ ಮಾಡ್ರಿ ಹಿಂಗೆ ಹಿಂಗೆ ಅಂತ ಹೇಳಿದ್ದೆ. ಮತ್ತೆ ನೀನೇ ದೊಡ್ಡತನ ತಿಳಿದತ್ ಹಿಂಗೆ ಮಾಡಿದ್ರೆ ಮತ್ತೆ ಸಾಮಾನ್ಯದವ್ರು ಹೆಂಗೆ ಮಾಡ್ಲಂಗಿಲ್ಲ?
ಈಗ
ಅಧ್ಯಕ್ಷ ಇಲ್ಲ.
ರೊಕ್ಕ ಇಸ್ಕೊಂಡವ್ರು ಇಲ್ಲ ರೈತರು.
SM agro ಏಜೆನ್ಸಿಯಪ್ಪ.
ಬರ್ರಿ.
SM agro
ಮತ್ತೆ ಇನ್ನೊಂದು ಯಾವುದೇ ಕಾರಣಕ್ಕೆ ಬೇರೆ ತಾಲೂಕದವ್ರು ಮಾರಕ್ಕಿಲ್ಲ ಮಾಮ, ನಮ್ಮ ತಾಲೂಕದವ್ರಿಗೆ ಬೀಜ ಸಿಗೋಲ್ವ?
ಹಂಗಲ್ಲ,
ಬೇರೆ ಹೆಂಗ್ ನಮ್ಮ ಬೀಜ ಬಿದ್ದಿದ್ರೆ ಬರ್ತಾರ, ಹೋಯ್ತಾರ. ಹಂಗ ಮಾತು ಆ ಮಾತು ಬೇರೆ.
ಅಲ್ಲ,
ರೇಟ್
MRP rate ಬಿಲ್ಲಿನಾಗ ಏನು ಬರ್ತಾರ, ಕೊಡೋದು ಏನು ಕೊಟ್ರ?
ಮೊನ್ನೆ ಆದೇಶನ ಮಾಡಿ MRP
ಅಷ್ಟೇ
ಆದೇಶ ಮಾಡಿ
ನಮಗೆ ಲಾಸ್ ಆಗ್ತಾನೆ, ಹಂಗಿದ್ರೆ ಅಂಗಡಿ ಮುಚ್ಚಿರ ಅಂತ ಹೇಳಿ ಹೋಗ್ಯಾರ ಮತ್ತೆ.
ಅದೇ ನ್ಯಾಯ ಮಾಡಿದೆ ನಾನು. ಮನ್ಯಾಗ ಕೇಳಿದ್ರೆ ಏನು ಕೊಡ್ಬೇಕ್ರಿ ಅಂದ್ರೆ, ಇಲ್ರಿ ಅಂದ್ರೆ ವಾಪಸ್ ಕಸಕತ್ತಾರ ಅವ್ರು, ಬಿಲ್ಲು ಕಸಕತ್ತಾರ, ಬೀಜ ಕಸಕತ್ತಾರ.
ನಮ್ಮ ರೈತರಿಗೆ ಏನು ಅಂತ ಬರೀ ತಿಳ್ಕೊಂಡ್ಬಿಟ್ರೆ
ಅಷ್ಟು ಮೂಡ ಏನು ಹೆಬ್ಬಟ್ಟನ ಮಾಡ್ಯಾರ ಏನು? ಮೀಟಿಂಗ್ ಕರೆದಿವಿ ಆಲ್ರೆಡಿ.
ಅಲ್ಲ, ಯಾರೇ ಬರ್ಲಿ, ರೈತರು ಬಂದ್ರ ಏನ್ ರೇಟ್?
ನಾಳೆ ರೈತರು ಬಂದ್ರೆ ಅದೇ ರೇಟ್ ಕೊಡ್ಬೇಕು ನೀವು. ಆಲ್ರೆಡಿ ನಿಮ್ಗೆ 860 ರೂಪಾಯಿ ಮಾರ್ಜಿನ್ ಸಿಗ್ತದಲ್ಲ ಕೊಡ್ರಿ.
ಈ ಕಡೆ ಬರ್ರಿ, ಮುಂದೆ ಬರ್ರಿ.
ಮಾರ್ಜಿನ್ ಸಿಗ್ತದಲ್ಲ ಮತ್ತೆ. ಮತ್ತೆ ಯಾಕ್ ಬೇಕು ಲಾಭ?
ಈಗ ನಾನೊಂದು ಹೇಳ್ತೀನಿ, ಅದು ಎರಡು ಅದಕ್ಕೆ ಹೇಳಿದ್ಮೇಲೆ ತಿಕ್ಕವನೆ ಯಾರಿಗೆ ನಾವು ನೀರು ಕೊಡ್ರಿ ಅಂತ ಹೇಳಿ ನೀವು ಮಾಡೋದಾಗದು ಮೂರೈತು ನೌಕಲ್ತಾನ.
ಈಗ ನಾನು ವ್ಯವಹಾರ ನಾನು
ಹಾ, ಮೂರೈತು ನೌಕಲ್ತಾನ ಯಾಕೆ ಮಾಡ್ತೀರಿ? ಮಾಡೋದು ಅಲ್ಕದಾಗ ಮಾಡ್ಕೊಂಡು ಮತ್ತೆ ಇಲ್ಲಿ ನೋಡಿ, ಈಗ ಯಾವ ಕೈಲಿ ಅನ್ಸಬೇಕಿಲ್ಲ.
ಯಾವನ್ ಕೈಲಿ ಅನ್ಸಕ್ಕಿಲ್ಲ.
ಅಲ್ಲ, ತಗದ್ರಿ, ನಾವ್ ಹೇಳಿದ್ನಿ ಅದಕ್ಕೆ ಇರೋದು ಎರಡು
ಇದ್ರಾಗ ಪ್ರಶ್ನೆ ನಿಮ್ಮನ್ನ ದೋಷ ಇಲ್ಲ ನಮ್ಗ.
ಆಲ್ರೆಡಿ
ನಾನು ಹೇಳೋದು ಏನಾಗ್ತದ?
ರೊಕ್ಕ ಕೊಟ್ಟದ್ದು ನೀವು MRP ಹಾಕಿರಲ್ಲ, ಅದೇ MRP ಕೊಡ್ರಂತ ಕೇಳಕತ್ತೀವಿ ನಾವು.
ಇಲ್ಲ, ನಿಮ್ದು ತಪ್ಪಲ್ಲಪ್ಪ. ನಿಂದು ತಪ್ಪಂತ ನಾನು ಯಾವತ್ತು ಹೇಳಿಲ್ಲ.
ಅಲ್ಲ, ಮತ್ತೆ ಯಾರು ಕೂಡ ಬೈಸಕತ್ತೀರ ಅಂತೀರಲ್ಲ, ಅದು ನಾವೇ ಬೈಯ. ಹಾ.
ಇಲ್ಲ, ಉಳಿಕ್ಯಾದ ಯಾವ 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 ಹೇಳಿದ್ವಿ? ಉಳಿಕ್ಯಾದ ಯಾವ ಏನ್ ಎಲ್ಲ ಯಾವ ತಗೊಳಪ್ಪ ನೀನು 850.
ನಾವ್ ಏನ್ ಕೇಳಿಲ್ರಿ, ನಾವ್ ಬರೋಣ ಇವೇ
ರೈತರಿಗೆ ಯಾವ್ದು ಬೇಕು ಅದು ಕೊಡಬೇಕು. ನೀವು ಅವ್ರು ಹೇಳಿ ಇವ್ ಹೇಳಿ ಸಂಬಂಧ ಇಲ್ಲ.
ಅದು ಬಿಟ್ರೆ ಅಂತ ಹೇಳ್ತಾರೆ.
ಯಾವ್ದು ಕೇಳ್ರಿ, ಒಂದೇ ರೇಟ್ ಕೊಡ್ಬೇಕು.
ಏ, ಒಂದ್ ತಾಸು ಹೇಳು.
ಬಾ, ಬಾ. ಇಲ್ಲಿ ಬಾ.
ಆಯ್ತು ಆಯ್ತು ಆಯ್ತು, ಕೊಡ್ತಾರೆ ಹೇಳು.
ಬರ್ಲಿ.
ಅದೇನು ಆಕ್ಷನ್?
ಆಲ್ರೆಡಿ ಮುಂಚೆಕ್ ಒಂದ್ 50 ಪ್ಯಾಕೆಟ್ ಮಾರ್ಯಾರ. ಒಯ್ದಾರ ರೈತರು, ಒಯ್ದಾರಲ್ಲ, ಯಾರು ಒಯ್ದಾರ? ಹೌದಿಲ್ಲ ತಾತ? ಹಾ, ಅದೇ ರೇಟಿಗೆ ರೈತ
ಕಳು ಮಾಡ್ಯಾರ, ಹೆಂಗ್ ಮಾತಾಡ್ತಾರೆ ಹೇಳ? ಕಳ್ರ ಕಳ್ರ ಹೆಂಗ್ ಮಾತಾಡ್ತಾರೆ ಹೇಳ?
ಮೊನ್ನೆ ಎಲ್ಲ ಅಂಗಡಿ ಮಾಡಿ ಹೋಗಿನಿ, ವಿಡಿಯೋ ಮಾಡಿ. ನಮ್ಮ ಅಂಗಡಿಯಾಗ ನಿಮ್ಮ ಅಂಗಡಿಯಾಗ ಇಲ್ಲ.
ಸಣ್ಣ ಮೇಲೆ.
ಮುಚ್ಕೊಂಡು ಹೋಗ್ತಾರೆ. ಎಲ್ಲ ಸಿಸ್ಟಮ್ ಹಂಗೆ ಅದು, ಒಂದಲ್ಲ ನಾವ್ ಹೇಳೋದು. ಎಷ್ಟು ಅಂಗಡಿ ಓಡಾಡೀನಿ, ಎಲ್ಲ ಹಂಗೆ ಹೋಪ್ಲೆಸ್ ಇದಾವ. ಫೋನ್ ಮಾಡಿದ್ರೆ ನಮ್ಮಲ್ಲಿಲ್ಲ, ನಿಮ್ಮಲ್ಲಿಲ್ಲ.
65 ಲಕ್ಷ ಸ್ಟಾಕ್ ಅವ.
ಎಲ್ಲ ಹಾಕ್ಸರ್ರಿ, ಎಲ್ಲ ಬ್ಯಾಗ್ ಬ್ಯಾಗ್ ಗಟ್ಲೆ ಹೋಗ್ತಾವ, 1350, 1450.
ಇಲ್ಲ, ನಮ್ಮಲ್ಲಿಲ್ಲ ಅಂತ.
ಅಲ್ಲ, ಪೀಡನ್ ಇರ್ಲಿ, ಗಾಡಿ ಇರ್ಲಿ, ಎಲ್ಲರಿಗೂ ಬರೋದು ಒಂದೇ ರೇಟ್ ಬರುತ್ತಲ್ಲ, ಪೀಡನ್ ಇರ್ಲಿ.
ಡಿಸ್ಟ್ರಿಬ್ಯೂಟರ್ ಅಲ್ಲ.
ಈಗ ಯಾರಲ್ಲಿದ್ದಾವ್ರಿ US Agri 7067 ಯಾರಲ್ಲಿದ್ದಾವ?
ಯಾರು ಯಾರು?
ನಾವು ಹೋಗಿ ಕೇಳ್ತೀವಿ.
ಅಲ್ಲಿ ಸ್ಟೇಟ್ಮೆಂಟ್ ತಗೊಂಡ್.
ಏ, ಇವ್ರು ಕುತ್ತಿಗೆ ಬರೋದಕ್ಕೆ ಮಾಡಂಗಿಲ್ರಿ, ಮಾಡಂಗಿಲ್ಲ. ಅವತ್ ಪೌರುಷವಾಗಿ ಮಾತಾಡಿದ್ರ ಮೇಡಮ್, ಕರ್ಸ್ರಿ ನೋಡಮ್, ಆ ಪೌರುಷ ಆದನಿಲ್ಲ ಅಂತ. ಕವರ್ ಕೊಟ್ಮೇಲೆ ಎಲ್ಲ ಸೆಟ್ಲ್ಮೆಂಟ್ ಆಗ್ತಾರ.
ಎಷ್ಟು ಕೊಟ್ಟಿದ್ವಿ, ಎಷ್ಟಾಯ್ತು?
ನೀವು
ಇಲ್ಲ ಇಲ್ಲ, ನನ್ನ ಹುಡುಗ ನನ್ನ ಹ್ಯಾಂಡ್ ರೈಟಿಂಗ್ ಅಲ್ಲ ಇದು.
ಅಲ್ಲಲ್ಲ, ಅಂಗಡಿಯಾಗ ರೊಕ್ಕ ನೀವೇ ಇಸ್ಕೊಂಡ್ರಿ. ಮತ್ತೆ ಇನ್ನೊಂದು, ನೀವು ಬೇರೆ ತಾಲೂಕು ಮಾರಂತ ಹೇಳಿ ಕೊಟ್ಟರೆ ಯಾವ ಬೀಜ ಆಗಲಿ.
ಹೆಂಗೆ ಕೇಳ್ಬೇಕು, ಹೆಂಗೆ ಕೇಳ್ಬೇಕು, ಯಾರಿಗೆ ಎಲ್ಲಿ ಕೇಳ?
ಹಂಗಲ್ಲ ಸರ್, ಈಗ ನೀವು ಬೇರೆ ತಾಲೂಕು ಮಾರಂತ ಅವಕಾಶ ಹೆಂಗ್ ಕೊಟ್ಟಿದ್ದೆ ಕಾನೂನು?
ಈಗ ಯಾವ ತಾಲೂಕದವ್ರು ಅಂತ ಹೆಂಗೆ ಕೇಳ್ಬೇಕು ನಾವು?
ಮತ್ತೆ ನೀವು ಕೇಳಿದ್ದೆ ಸಾಕು ಸರ್, ಅವರು ಕರೆಸ್ತೀನಿ ಕರೆಸ್ತೀನಿ. ಅಲ್ಲ ಭಯ, ನಮ್ಮ ರೈತರಿಗೆ ನಮ್ಮ ತಾಲೂಕದವ್ರಿಗೆ ಕೊಡಂತಂದ್ರೆ 850 ರೂಪಾಯಿ 1300 ಹಂಗೆ ಕೊಟ್ರೆ ಹೆಂಗ್ರಿ ಸರ್? ಸರ್, ಇದು ನೀವು ಏನು ಮಾಡ್ತೀರ ಅಂತ ಗೊತ್ತಿಲ್ಲ.
ಚೆನ್ನಾಗಿಲ್ಲ.
ಅಲ್ಲ, ಇರ್ಲಿ ಸರ್, ಇದ್ರ ವಿಷಯ ಮಾತಾಡಲ್ಲ. ನೀವು ಏನ್ ಮಾಡ್ತೀರ ಗೊತ್ತಿಲ್ಲ. ಇದ್ರ ಅಂಗಡಿ ಸೀಲನ್ ಹಾಕ್ಬೇಕು ಒಂದು, ಇಲ್ಲ ಲೈಸೆನ್ಸ್ ರದ್ದು ಮಾಡ್ಬೇಕು ಒಂದು.
ಅವು ಬಂದ್ ಮಾಡ್ಬೇಕಾದ್ರೆ ಹೊಲ ಅವು ಬೀಜನೇ ತಂದಿಲ್ಲ.
ನೀವ್ ಏನ್ ಮಾಡ್ತೀರ ನಮ್ಗೆ ಈಗ ಡಿಸೈಡ್ ಹೇಳ್ರಿ. ಹಾ, ಏನ್ ಮಾಡ್ತೀರ ಅಂತ ನಮ್ಗೆ ಗೊತ್ತಿಲ್ಲ.
ತಡಿ ನೀನು, ತಡಿ. ಯಾಕೆ ಯಾರು ಮಾತಾಡ್ತಾರೆ?
ಯಾಕಂದ್ರೆ ಇದು ಒಂದ್ ನಿಮಿಷ ಮಾತಾಡ್ತೀನಿ.
ತಡಿ ನೀನು. ಅಧಿಕಾರಿಗಳು ಬರ್ತಾರ ಅವರು.
ಇದು ತಮ್ಮ ಗಮನಕ್ಕೆ ತರೋದು, ಇದು ಎರಡನೇ ಅಂಗಡಿ.
ಈಗ ಬಂದಾರ ಸರ್, ಬಂದಾರ ಮಾತಾಡ.
ಇನ್ನ ಸುಮಾರು ಕೊಡ್ತೀವಿ ಸರ್. ಇದು ನಮ್ಗೆ ಈ ಅಂಗಡಿ ಬಗ್ಗೆ ಏನ್ ತಗೋತೀವಿ ಕ್ರಮ, ನಿಮ್ಮ ಹತೋಟಿಯಲ್ಲಿ ಏನಾಗುತ್ತೆ, ನೀವ್ ಏನ್ ಮಾಡ್ತೀರಿ ಹೇಳ್ರಿ.
ಇದು ಅದು ಎರಡ್ರಿ. ಯಾಕಂದ್ರೆ ಸರ್ ಅದು 800 ಬ್ಲ್ಯಾಕ್ ಇದ್ದದ್ದು
ಅದ್ರಲ್ಲಿ ಇದು ಎರಡು ಎರಡು.
ಈಗ ಅಂಗಡಿಗೆ ಬೀಗ ಹಾಕ್ಸೋಣ.
1700 ರೂಪಾಯಿ ರೀ.
ಹ್ಮ್
ಬೀಗ ಹಾಕ್ಸಿ ನಾ ಲೈಸೆನ್ಸ್ ನಾನು ಅಮಾನತಿಗೆ ಬರಿತೀನಿ.
ಹ್ಮ್
ಇದು JD ಅವರ ಅಡ್ಮಿನಿಸ್ಟ್ರೇಷನ್ ಬರುತ್ತೆ ಲೈಸೆನ್ಸ್.
ಹ್ಮ್ ಹ್ಮ್
JD ಅವರು ಅಮಾನತ್ ಮಾಡ್ತಾರೆ.
ಮಾಡ್ಲೇಬೇಕು ಸರ್. ಒಂದು ಎಷ್ಟು ದಿನದಲ್ಲಿ ಮಾಡ್ತಾರೆ ಸರ್?
ಮಾಡ್ತಾರೆ.
ಇದು ಮತ್ತೆ ಅದು ಎರಡು ಬರ್ಬೇಕಾಗ್ತದೆ
21
ಎಷ್ಟು ದಿನ ಆಗ್ಬೋದು ಸರ್?
ಸರ್.
ಡೇಸ್ ತನಕ ಟೈಮ್ ಬರುತ್ತೆ ಅವ್ರು.
ಬೇಕಾದ್ರೆ ನಾನು ರೈತ ಸಂಘದವ್ರು ಕೊಟ್ರಂತ ಕಂಪ್ಲೇಂಟ್ ತಗೊಳ್ರಿ ಬೇಕಾದ್ರೆ ನೀವು.
ಬೇಕಾಗಿಲ್ಲ, ಈ ಪ್ರೂಫ್ ಕೊಟ್ಮೇಲೆ ಮತ್ತೆ ನೀವು ಕಂಪ್ಲೇಂಟ್
ಹ್ಮ್ ಮತ್ತೆ ಅದೇ ಹೇಳಕತ್ತೀನಿ ನಾನು.
ಎರಡು ಅಂಗಡಿ ಇದಾಗಬೇಕು.
ವಿಡಿಯೋ ಏನಾದ ವಿಡಿಯೋ ಹಾಕಂದ್ರೆ ವಿಡಿಯೋ ಹಾಕ್ತೀವಿ ನಿಮ್ಗೆ.
ತಗೊಂಡ್ರಿ ತಗೊಂಡ್ರಿ.
ನಿಮ್ಮ ಸಾಹೇಬ್ರಿಗೆ ಎವಿಡೆನ್ಸ್ ಬೇಕಲ್ಲ,
ಅಷ್ಟೇ ಬಂದು
ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಲೈಸೆನ್ಸ್?
ಇಮಿಡಿಯೇಟ್ಲಿ ಆಗುತ್ತೆ ರೀ, ಇಮಿಡಿಯೇಟ್ಲಿ ಆಗುತ್ತೆ.
ಆ ಕೆಲಸ ನೀವು ಮಾಡಿದ್ರೆ ನಮ್ಮ ರೈತರ ಹೆಸರು ನಿಮ್ಮ ಹೆಸರು ಹೇಳ್ಕೊಂಡು ಎಷ್ಟು ಬದುಕ್ತಾರೆ ಸರ್. ಯಾಕಂದ್ರೆ 2 ವರ್ಷದಿಂದ ಮೊದಲೇ ರೈತರಿ ಬೆಳೆದಂತ ಬೆಳೆಗೆ ಸರಿಯಾಗಿ ಬೆಲೆ ಇಲ್ಲ,
ನಂಬಿಕೆ ಕೂಡ 1700 ರೀ.
ಮಾಡೋಣ ಮಾಡೋಣ ಮಾಡೋಣ.
ಮಳೆ ಇಲ್ಲ, ಬರಗಾಲ ಪರಿಸ್ಥಿತಿ, ಬರಗಾಲ ಪರಿಹಾರ ಕೂಡ ನಮ್ಮ ಕರ್ನಾಟಕ ರಾಜ್ಯದವ್ರು ಕೊಟ್ಟಿಲ್ಲ.
ಅಲ್ಲ ಸರ್, ಅದು ಅಲ್ಲ, 1800 ಇದ್ದ ಡಬಲ್ ರೇಟ್ ರೀ, 1700 ಇದ್ರೆ.
ಏನ್ ಮಾಡೋಣ ಸರ್? ಇಷ್ಟಿಷ್ಟು ಕೊಡ್ತಾರೆ ಸರ್. ಮತ್ತೆ ಮತ್ತೆ ನಮ್ಮ ರೈತರು ಕೇಳಕ್ ಬಂದ್ರೆ ಈಗಿಲ್ಲ ಒಂದ್ ತಾಸು ಹಿಂಗೆ ಹಿಂಗೆ ಅಂತ ಹೇಳ್ತಾರೆ.
ಕೊಡೋದಪ್ಪ ನೀವು ಓನರ್.
ಏನು ಇಮೇಜ್
ಹ್ಮ್
ಅವು ಮಂತ್ಯಂಡಿತ್ತಲ್ರಿ, ಅದು ಕೊಟ್ಟು ನಾವು ಗೊಬ್ಬರ ಹೇಳಿದ್ರೆ ಬರೋದು.
ನೀವೇನು ಮಾಡ್ತೀರಿ ಇಲ್ಲಿ ಕೆಲಸ? ಬರ್ತೀರ.
ಅಣ್ಣ, ನಾವು ಫಸ್ಟ್ ಬಂದು ಬೀಜ ಕೇಳಿದ್ವಲ್ಲ, ತೋರಿಸ್ರಿ 1800 ನೋಡಪ್ಪ ಅಂದ್ರೆ, ಅಣ್ಣ ಇವು ಬೇಕು ನಮ್ಮ 1800 ಸ್ವಲ್ಪ ಕಮ್ಮಿ ಮಾಡೋಣ ಅಂದ್ವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಪ್ಪ 1800 ಅಂದ್ರೆ ಅಣ್ಣ ಒಂದ್ ಎರಡು ಬೇಕಾತು ಅಂತಂದು, ಇಲ್ಲ ಅಂದ್ರೆ ಫಸ್ಟ್ 1800 ಅಂದ್ರೆ ಬೀಜ ಕೊಡು ನನಗಂದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆತ ಕೊಡ್ತೀನಂತಂದು, ಆಮ್ಯಾಗ ತಂದು ಕೊಡ್ತೀನಂದ್ರೆ, ಆಮೇಲೆ
ಆಮ್ಯಾಗ ತಂದು ಕೊಡ್ತೀನಿ 5 ನಿಮಿಷ ನಿಂದ್ರ ಅಂತ.
ಮತ್ತೆ ಇಲ್ಲ ಅಂತ
ಅಣ್ಣ ಬಂದ 16 ದಿವಸ ಬೇಕಂದ್ರೆ ಅಣ್ಣ ತಂದು ಕೊಡ್ತೀನಿ ನಾನು 1800 ಅಂದ್ರೆ ಬೀಜ ಕೊಡ್ ನಾವಂದಿವಿ.
ಹಾಂ,
ಹ್ಮ್
ನೋಡಮ್ಮ, ಎರಡು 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 ಬ್ಯಾಕ್ ಒಂದ್ ಎಕರೆ ಊರಮ್ಮ ಹೆಂಗ್ ಬರ್ತೀವಿ ಇಳುವರಿ ಮುಂದಕ್ಕೆ ಹಾಕಿ ತಗೊಂಡ್ ಹೋಗೋಣ ಅಂತೇಳಿ ಹಿಂಗ್ ಲೆಕ್ಕ ಹಾಕಿ ತಗೊಂಡಿವಿ.
ನೀನು ನೀನು 100 200 ರೂಪಾಯಿ ಕಡಿಮೆ ಅಂದ್ರೆ ಕೊಡೋದಿಲ್ಲ.
ಬೀಜ 1800 ಅಂದ್ರೆ ರೊಕ್ಕ ಅಷ್ಟು ಅಂದ್ರೆ ನಾವು ಬಿಡಲ್ಲ ಬೀಜ ಅಂದಿಷ್ಟು ಕೊಟ್ರಿ ಅವ್ರು ಬೀಜ.
ಅಷ್ಟು ರೇಟ್ ಜಾಸ್ತಿ ಇದ್ರು
ಅಟ್ ರೇಟ್ ಆದ್ರೆ ಬಿಡಲ್ಲ ಅಂದ್ಮೇಲೆ ಬೀಜ ಕೊಟ್ರು.
ಅದೇ ನೀನು
ಫಸ್ಟ್ ಬರೋಣ ಇಲ್ಲ ಅಂದ್ರೆ
ಅಲ್ಲ ಬಿ, ಈ
ಕಡಿಮೆ
ಒಂದೇ ಹುಡುಗ.
ತರ ನೀನು ಒಂದ್ ನಿಮಿಷ, ನೀನು
ಕಡಿಮೆ ಕೊಟ್ರೆ ಇಲ್ಲ ಅಂತಾರ.
ನೀನ್ ರೈತರ ಮಗ.
ರೈತರ ಮಗ ಹೌದಿಲ್ಲ?
ನಾ ರೈತನ್ರಿ.
ರೈತ ಹೌದಿಲ್ಲ?
ಏ ನೀ ರೈತ ಅಲ್ಲ ಬಿಡು,
ರೈತರ
ಕೆಲ್ಸ
ನೀ ರೈತ ಹಿಂಗ್ ಮಾತಾಡಂಗಿಲ್ಲ ಯಜಮಾನ.
ಸರ್, ನೀವು ಕೆಲ್ಸಕ್ಕೆ ಬಂದಿರ ಅಷ್ಟೇ.
ಹೆಂಗ ಮಾಲಕನ ಜೊತೆಗೆ ಅವ ಎಲ್ಲ ಬಂದ
ನಾನು
ಏ ಅಲ್ಲ ಬೈ, ಜೊತೆ ಯಾಕೆ ಮಾತಾಡ್ತಿರೋ ಮಾರ್ರೆ?
ಮಾಲಕನ.
ಅಲ್ಲಿ ಬರ್ತಾನೆ ಬಿಡು.
ನನಗೆ ಏನಾದ್ರು
ಅಲ್ಲ,
ಯಾಪಿ ನೀ ಮಾತಾಡ್ಬೇಡ, ಸುಮ್ಮನೆ.
ಸುಮ್ಮನೆ ನಿಂತು ಆ ಕಡೆ ಸೈಡಿಗೆ ನಿಂತು ಬಿಡು.
ನೀನ್ ಸುಮ್ಮನೆ ಅಷ್ಟೇ, ನೀನ್ ಮಾಲಕಲ್ಲ ಏನಲ್ಲ, ರೈತ ಅಂದ್ರೆ ಮಾತಾಡೋದು.
ಏನ್ ಮಾತಾಡೋದು? ಅವ್ರು ಡಾಕ್ಟರ್.
ಏ ಬಳತ ಏನ್ ಮಾಡು, ಇಷ್ಟು ವಿಡಿಯೋ ಇದು ಮಾಡು, ಮತ್ತೆ ಅಂತ ಬಂದಾಗ ಮತ್ತೆ ಕಂಟಿನ್ಯೂ ಮಾಡು.
ಮಾಡ್ರಿ ಮತ್ತೆ.
ಅಂಗಡಿ ಹೆಸರು ಅದೆಲ್ಲ ಮಾಡಿಕೆ ಒಂದು ಸ್ಟೇಟ್ಮೆಂಟ್ ತಗೊಂಬ್ರಿ ಇವತ್ತು ಇಲ್ಲಿ ಎಲ್ಲ.